ಹಾಯ್ ಹಲೋ ನಮಸ್ಕಾರ ಸ್ನೇಹಿತರ, ಇಲ್ಲಿ ಭಾರ್ಗವಿ ಮತ್ತು ಅರ್ಜುನನ್ನ ದೂರ ಮಾಡೋದಕ್ಕೆ ಮಾಸ್ಟರ್ ಮೈಂಡ್ ಆಗಿರ್ತಕ್ಕಂಥ ಬೃಂದ ಮಾಸ್ಟರ್ ಪ್ಲ್ಯಾನನ್ನೇ ಮಾಡಿ ಮಾಸ್ಟರ್ ಸ್ಟ್ರೋಕ್ ಕೊಡೋಕೆ ರೆಡಿಯಾಗಿದ್ದಾಳೆ. ಇದಕ್ಕೆ ಸಾಥ್ ಕೊಟ್ಟಿರೋದೇ J P Patil. J P Patil ಮತ್ತು ಬೃಂದ ಇಬ್ಬರು ಕೂಡ ಸೇರ್ಕೊಂಡಿದ್ದೆ ಅರ್ಜುನ್ ಮತ್ತು ಭಾರ್ಗವಿನ ದೂರ ಮಾಡುವುದಕ್ಕೆ ಮೆಗಾ ಪ್ಲ್ಯಾನನ್ನೇ ರಚಿಸಿದ್ದಾರೆ, ಚಕ್ರವ್ಯೂಹವನ್ನೇ ರಚಿಸಿದ್ದಾರೆ ಅಂತ ಹೇಳ್ಬೋದು. ಹಾಗಿದ್ರೆ ಈ ಒಂದು ಚಕ್ರವ್ಯೂಹವನ್ನು ಭೇದಿಸಿ ಒಂದಾಗ್ತಾರೆ ಅರ್ಜುನ್ ಮತ್ತು ಭಾರ್ಗವಿ. ಇತ್ತ ಕಡೆ ಭಾರ್ಗವಿ ಮತ್ತು ಸಂಧ್ಯಾ ಮೇಲೆ ಅಟ್ಯಾಕ್ ಮಾಡಿಸ್ತಿದ್ದಾರೆ ವಿಕ್ಕಿ ಮತ್ತು ರೀತು. ಹಾಗಿದ್ರೆ ಏನಾಯಿತು, ಏನು ಕತೆ, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಬೃಂದಾಗೆ ತಲೆನೋವಾಗ್ಬಿಡ್ತಾಳೆ ಭಾರ್ಗವಿ. ಮೊದಲಿಂದ ಕೂಡ ಭಾರ್ಗವಿಯ ಬದುಕನ್ನು ಹಾಳು ಮಾಡಿ ತನ್ನ ಬದುಕನ್ನು ಸರಿಪಡಿಸ್ಕೊಳ್ಳೋಕೆ ನೋಡಿದಂಥ ಬೃಂದ ಈಗಲೂ ಕೂಡ ಭಾರ್ಗವಿ ಪ್ರೀತಿಯನ್ನು ಹಾಳು ಮಾಡಿ ತನ್ನ ಬದುಕನ್ನು ಕಟ್ಕೊಳ್ಳೋದಕ್ಕೆ ಮುಂದಾಗ್ತಿದ್ದಾಳೆ. ಇಲ್ಲಿ ಭಾರ್ಗವಿ ಅರ್ಜುನ್ ದಿನೇ ದಿನೇ ಹತ್ರ ಆಗ್ತಿದ್ದಾರೆ, ಅವರಿಬ್ಬರು ಪ್ರೀತಿ ಮಾಡ್ತಿದ್ದಾರೆ ಅನ್ನೋ ವಿಷಯ ಬೃಂದಾಗೆ ಗೊತ್ತಾಗಿದ್ದೆ ತಡ ಜೆ ಪಿ ಪಾಟೀಲ್ಗೆ ಕಾಲ್ ಮಾಡಿದ್ದೆ. ಮವ ವಂದನ ಬಂದಿದ್ಲು, ಅರ್ಜುನ ತನ್ನ ಮದುವೆ ಈಗಲೇ ಆಗಬೇಕು ಅಂತ ಹಠ ಹಿಡಿದ್ಲು, ಅದು ಅದಕ್ಕೋಸ್ಕರ ನೀವು ಕೂಡ ಇದನ್ನು ಡಿಲೇ ಮಾಡಬೇಡಿ, ಆಮೇಲೆ ಎಡವಟ್ಟಾದರೆ ಏನು ಮಾಡೋದು, ಅರ್ಜುನ್ ಬೇರೆ ಬೇರೆಯವ್ರನ್ನ ಪ್ರೀತಿ ಮಾಡ್ತಿದ್ದಾನೆ, ಅದೇ ಕಾರಣಕ್ಕೆ ಅವ್ರು ಹೇಗೆ ಸರ್ಪ್ರೈಸ್ ಆಗಿ ಎಂಗೇಜ್ಮೆಂಟ್ನ ಪ್ಲ್ಯಾನ್ ಮಾಡಿದ್ರು ಅದೇ ರೀತಿ ಸರ್ಪ್ರೈಸ್ ಆಗಿ ನೀವು ಕೂಡ ವಂದನ ಮತ್ತು ಅರ್ಜುನ್ ಮದುವೆನ ಫಿಕ್ಸ್ ಮಾಡಿಬಿಡಿ ಅಂತ ಹೇಳ್ಕೊಡ್ತಾಳೆ. ಇದರಿಂದಾಗಿ ಜೆ ಪಿ ಪಾಟೀಲ್ ಕೂಡ ಅದರ ಬಗ್ಗೆ ಯೋಚನೆ ಮಾಡ್ತಾರೆ. ಯೋಚನೆ ಮಾಡಿದ ಒಂದು ತೀರ್ಮಾನಕ್ಕೆ ಬಂದೇ ಬಿಡ್ತಾರೆ. ಇತ್ತ ಕಡೆ ಅರ್ಜುನ್ ಭಾರ್ಗವಿಯ ಜೊತೆ ಕನಸಿನ ಲೋಕದಲ್ಲಿ ತೇಲ್ತಿದ್ರೆ ಇಲ್ಲಿ ಜೆ ಪಿ ಪಾಟೀಲ್ ಅರ್ಜುನ್ ಬದುಕನ್ನ ವಂದನಾ ಜೊತೆ ಮಾಡೋದಕ್ಕೆ ಮುಂದಾಗ್ತಿದ್ದಾರೆ. ಮನೆಗೆ ಬಂದದ್ದೇ ರೊಚ್ಚಿಗೇಳ್ತಾರೆ ಜೆ ಪಿ ಪಾಟೀಲ್. ಏನು ಅನ್ಕೊಂಡ್ಬಿಡ್ತಾನೆ ಅರ್ಜುನ್, ಅವ್ನು ಯಾವಳನ್ನೋ ಪ್ರೀತಿ ಮಾಡಿದಾನೆ ಅಂದರೆ ಅದನ್ನು ನಾವು ಒಪ್ಕೊಳ್ಳೋಕ್ಕಾಗತ್ತಾ? ವಂದನಾ ಜೊತೆ ಅವನ ಮದುವೆ ಅಂತ ಯಾವತ್ತೂ ಫಿಕ್ಸ್ ಆಗ್ದ, ಆದರೂ ಕೂಡ ಅವನು ಬೇರೆ ಯಾವುದೋ ಹುಡುಗಿನ ಪ್ರೀತಿ ಮಾಡ್ತಿದ್ದಾನೆ ಅಂದರೆ ಖಂಡಿತವಾಗ್ಲೂ ನಾನಂತೂ ಅದನ್ನು ಒಪ್ಕೊಳ್ಳೋದಿಲ್ಲ. ಅವನ ಮತ್ತು ವಂದನಾ ಮದುವೆ just in one day, one ಡೇನಲ್ಲಿ ಅರ್ಜುನ್ ಮತ್ತು ವಂದನಾ ಮದುವೆ ಆಗಬೇಕು. ನಾಳೆನೇ ದೇವಸ್ಥಾನದಲ್ಲಿ ಅರ್ಜುನ್ ಮತ್ತು ವಂದನಾ ಮದುವೆ, ನಾನು ಹೇಳುವ ಟೈಮೇ ಮುಹೂರ್ತ ಅಂತ ಹೇಳಿ ಜೆ ಪಿ ಪಾಟೀಲ್ ಮದುವೆಯನ್ನು ಫಿಕ್ಸ್ ಮಾಡೇ ಬಿಟ್ರು. ಈ ಕಡೆ ಬೃಂದ ಅಂತೂ ಫುಲ್ ಖುಷಿ ಆಗ್ತಿದ್ದಾಳೆ, ತನ್ನ ಆಟ ನಡೀತಾ ಇದೆ ಅಂತ. ಆದರೆ ಅರ್ಜುನ್ಗೆ ಅವನ ಮದುವೆ ಫಿಕ್ಸ್ ಆಗಿರೋದೇ ಗೊತ್ತಿಲ್ಲ. ಈ ಕಡೆ ವಂದನಾ ಅಂತೂ ತನ್ನ ಮದುವೆ ಖುಷಿಯಲ್ಲಿದ್ದಾಳೆ. ನಾಳೆ ಒಳಗಡೆ ನಾನು ಅರ್ಜುನ ಹೆಂಡತಿ ಆಗ್ಬಿಡ್ತೀನಿ ಅಂತ ಹೇಳಿ ಫುಲ್ ಖುಷಿಯಿಂದ ಮದುವೆ ಪ್ರಿಪ್ರೇಷನ್ಸ್ನೆಲ್ಲ ಮಾಡ್ಕೋತಿದ್ದಾಳೆ. ಆನ್ಲೈನಿಂದನೇ ಸ್ಯಾರೀಸ್ನ ಬುಕ್ ಮಾಡ್ಕೊಂಡಿದ್ದೆ, ಯಾವ ಸ್ಯಾರಿ ಹಾಕೊಳ್ಳಿ ಅಂತ ಯೋಚನೆ ಮಾಡ್ತಿದ್ದಾಳೆ. ಅಲ್ಲಿಗೆ ವಿಕ್ಕಿ ಬರ್ತಾರೆ. ವಿಕ್ಕಿ ಬರ್ತಿದ್ದಾಗೆ ಏನು ಮಾಡ್ತಿದ್ಯಾ ಅಕ್ಕ ಅಂದಾಗ, ನಾಳೆನೇ ನನ್ನ ಮದುವೆ ಇದೆ ಅಲ್ವಾ ವಿಕ್ಕಿ, ಅದಕ್ಕೋಸ್ಕರ ಯಾವ ಬಟ್ಟೆ ಹಾಕೊಳ್ಳಿ ಅಂತ ಯೋಚನೆ ಮಾಡ್ತಿದ್ದೆ, ಯಾವ ಸೀರೆ ಚೆನ್ನಾಗಿ ಕಾಣಿಸುತ್ತೆ ಅಂತ ಯೋಚನೆ ಮಾಡ್ತಿದ್ದೆ ಅಂದಾಗ, ಖಂಡಿತ ಅಕ್ಕ ನಾಳೆ ಒಳಗಡೆ ನಿನ್ನ ಮದುವೆ ಆಗ್ಬಿಡುತ್ತೆ, ನೀನು ಇಷ್ಟಪಟ್ಟ ಹುಡುಗ ಅರ್ಜುನ ಹೆಂಡತಿ ಆಗ್ತೀಯ ನೀನು, ನಿನಗೋಸ್ಕರ ಒಂದು ಗಿಫ್ಟ್ ತೊಗೊಂಡು ಬಂದಿದ್ದೀನಿ ಅಂತ ವಿಕ್ಕಿ ಮಾಂಗಲ್ಯ ಸರ್ವನ ಕೊಡ್ತಾರೆ. ಅದು ನೋಡಿದೆ ಫುಲ್ ಫಿದಾ ಆಗ್ಬಿಡ್ತಾಳೆ, ಖುಷಿ ಆಗ್ಬಿಡ್ತಾಳೆ.
ವಂದನ ಅಂತ ಹೇಳ್ಬೋದು. ತುಂಬ ಖುಷಿ ಆಗ್ತದೆ ವಿಕ್ಕಿ, ನೀನು ಈ ಗಿಫ್ಟ್ ತೊಗೊಂಡು ಬಂದಿದ್ದು. ನಾಳೆ ಒಳಗೆ ಇದನ್ನ ನನಗೆ ಅರ್ಜುನ್ ನನ್ನ ಕುತ್ತಿಗೆಗೆ ಹಾಕ್ತಾನೆ, ಎಷ್ಟು ಖುಷಿ ಆಗ್ತದೆ ಗೊತ್ತಾ? ನಾಳೆನೇ ನಮ್ಮಿಬ್ಬರ ಮದುವೆ ಅನ್ನೋದನ್ನು ನೆನ್ಪು ಮಾಡಿಕೊಂಡು, ಅದರಲ್ಲೂ ನೀನು ಒಂದು ಮಾಂಗಲ್ಯ ಸರ ತಂದ್ಕೊಟ್ಟಿರೋದು ಇನ್ನೂ ಖುಷಿನ ಜಾಸ್ತಿ ಮಾಡಿದೆ ಅಂತ ಹೇಳ್ತಿದ್ದಾಳೆ ವಂದನ. ಜೊತೆಗೆ ನೀನು ಯಾವುದೇ ತಪ್ಪು ಮಾಡೋಕೆ ಹೋಗಬೇಡ ಅಕ್ಕ, ಆಮೇಲೆ ಅರ್ಜುನ್ಗೆ ಗೊತ್ತಾಗೆ ಗೊತ್ತಾದರೆ ಮದುವೆ ಅಂತ ಎಡವಟ್ಟಾಗ್ಬಿಡತ್ತೆ. ನೀನು ಯಾವುದೇ ಕಾರಣಕ್ಕೂ ಮದುವೆ ವಿಷಯನ ಪ್ರಸ್ತಾಪ ಮಾಡಲಿಕ್ಕೆ ಹೋಗಬೇಡ ಅಂತ ವಿಕ್ಕಿ ಹೇಳ್ಕೊಟ್ಟಾಗ, ಇಲ್ಲ ವಿಕ್ಕಿ, ಅವತ್ತು ಎಂಗೇಜ್ಮೆಂಟ್ ಟೈಮಲ್ಲಿ ರಿಂಗ್ ತೊಗೊಳಕ್ಕೆ ಹೋಗಿ ತಪ್ಪು ಮಾಡಿಬಿಟ್ಟೆ, ಶಾಪಿಗೆ ಕರ್ಕೊಂಡು ಹೋಗಿ. ಈ ಟೈಮಲ್ಲಿ ಖಂಡಿತವಾಗ್ಲೂ ಆ ತಪ್ಪನ್ನು ಮಾಡೋದಿಲ್ಲ. ಆದರೂ ಕೂಡ ಒಂದು ಭಯ ಇದೆ, ಅರ್ಜುನ್ ಏನೋ ಅಂಕಲ್ಗೆ ಹೆದರ್ಕೋತಾನೆ, ಅಂಕಲ್ಗೆ ಕಟ್ಬಿದ್ದು ಮದುವೆ ಆಗ್ಬೋದು, ಒಂದು ಪಕ್ಷ ಏನಾದರೂ ತಿರುಗಿಬಿದ್ದು ಮದುವೆ ಆಗಲ್ಲ ಅಂದ್ಬಿಟ್ರೆ ಏನು ಮಾಡೋದು, ಅದಕ್ಕೆ ನೀನೇನಾದರೂ ತಯಾರಿ ಮಾಡ್ಕೋಬೇಕಲ್ವ ಅಂತ ವಂದನ ಹೇಳಿದಕ್ಕೆ, ಏನೋ ಯೋಚನೆ ಮಾಡಬೇಡಕ್ಕ, ನಿಮ್ಮ ಮದುವೆ ಯಾವುದೇ ಕಾರಣಕ್ಕೂ ನಿಲ್ಲೋದಿಲ್ಲ. ಅಲ್ಲಿ ನಿಮ್ಮ ಮದುವೆ ಊಟ ಆಗ್ತಾ ಇದ್ರೆ ಇಲ್ಲಿ ಭಾರ್ಗವಿ ಸಂಧ್ಯಾಗೆ ತಿಥಿ ಊಟ ಆಗತ್ತೆ, ಯಾಕಂದರೆ ಆಲ್ರೆಡಿ ನಾನು ಎಲ್ಲ ಪ್ಲ್ಯಾನ್ ಮಾಡ್ಕೊಂಡಿದ್ದೀನಿ ಅಂತ ವಿಕ್ಕಿ ಹೇಳ್ತಾರೆ ಅವಳ ಕತೆನ ಮುಗಿಸೋದಕ್ಕೆ. ಈ ಕಡೆ ಫುಲ್ ಖುಷಿ ಆಗ್ಬಿಡ್ತಾಳೆ ವಂದನ. ಆತ ಕಡೆ ರೀತು ಕೂಡ ತಾನು ಮತ್ತು ವಿಕ್ಕಿ ಒಂದಾಗೋದಕ್ಕೆ ಅಡ್ಡಿ ಬರ್ತಿರೋದೇ ಸಂಧ್ಯಾ. ಸಂಧ್ಯಾ ಕಥೆಯನ್ನೇ ಮುಗಿಸ್ಬಿಟ್ರೆ ಈ ಕೇಸು ಇರಲ್ಲ, ವಿಕ್ಕಿ ಕೂಡ ಬಚಾವಾಗ್ತಾನೆ ಅಂತ ಯೋಚನೆ ಮಾಡಿದೆ. ರೌಡಿಗಳಿಗೆ ಹೇಳಿ ಸಂಧ್ಯಾ ಕಥೆಯನ್ನ ಮುಗಿಸೋದಕ್ಕೆ ಮುಂದಾಗ್ತಿದ್ದಾರೆ. ಇತ್ತ ಕಡೆ ಬೃಂದ ಅರ್ಜುನನ್ನ ಮಾತನಾಡಿಸ್ತಾರೆ. ಅರ್ಜುನ್, ಏನ್ ನನಗೊಂದು ಹೆಲ್ಪ್ ಮಾಡ್ತೀಯಾ, ಫೇವರ್ ಮಾಡ್ತೀಯ ಅಂದಾಗ ಏನದಕ್ಕೆ ಹೇಳಿ, ಖಂಡಿತ ಮಾಡ್ತೀನಿ. ಅಣ್ಣ ಏನಾದರೂ ಮತ್ತೆ ಯಾವುದಾದ್ರೂ ಹುಡುಗಿ ಬಗ್ಗೆ ಮಾತನಾಡಿದ ಅಂದಾಗ, ಹಾಗೇನಿಲ್ಲ ಅರ್ಜುನ್, ಒಂದು ದೇವಸ್ಥಾನಕ್ಕೆ ಹೋಗ್ಬೇಕು ಅನ್ಕೊಂಡಿದ್ದೀನಿ. ಆ ದೇವಸ್ಥಾನದಲ್ಲಿ ದೇವ್ರ ಆ ದೇವರು ತುಂಬ ಶಕ್ತಿಶಾಲಿ, ಖಂಡಿತ ಏನೇ ಕೇಳ್ಕೊಂಡ್ರು ಈಡೇರುತ್ತಂತೆ. ನಾನು ಕೂಡ ಮದುವೆ ದಿನ ಅಲ್ಲೇ ಹೋಗಿ ಮದುವೆ ಆಗಿದ್ದು, ಅದಕ್ಕೋಸ್ಕರ ದೇವ್ರ ಮೇಲೆ ಒಂದು ರೀತಿ ನಂಬಿಕೆ ತುಂಬಾ ಸ್ಟ್ರಾಂಗ್ ಆಗಿ ಫೀಲ್ ಆಗುತ್ತೆ. ಅದಕ್ಕೋಸ್ಕರನೇ ನೀನು ನನಗೆ ಅಲ್ಲಿ ಕರ್ಕೊಂಡು ಹೋಗ್ತೀಯಾ ಅಂದಾಗ ಖಂಡಿತ ಅದಕ್ಕೆ ಕರ್ಕೊಂಡು ಹೋಗ್ತೀನಿ, ಅದರಲ್ಲಿ ಏನಿದೆ. ಹಾಗಂದ ಮಾತ್ರಕ್ಕೆ ನಮ್ಮ ಪ್ರೀತಿ ವಿಷಯನೂ ಕೂಡ ಹೇಳ್ಕೊಂಡ್ರೆ ಗೆಲುವು ಸಿಗತ್ತಲ್ವಾ, ಸಕ್ಸಸ್ ಆಗತ್ತಲ್ವಾ ಅಂದಾಗ, ನಿನ್ಗ್ಯಾಕಪ್ಪ ಬೇಕು ವರ, ಆಲ್ರೆಡಿ ವಧು ಸಿಕ್ಕಿದಾಳಲ್ಲ ಅಂತ ಹೇಳಿ ರೇಗಿಸ್ತಾರೆ ಬೃಂದ. ತದನಂತರ ನೀನು ನಾಳೆ ದೇವಸ್ಥಾನ ಅಲ್ವಾ, ಪಂಚೆ ಮತ್ತು ಶರ್ಟ್ ಹಾಕೊಂಡು ಬಂದರೆ ಚೆನ್ನಾಗಿ ಕಾಣಿಸುತ್ತೆ ಅಂತ ಹೇಳಿದಾಗ ಸರಿ ಆಯಿತು, ಅದಕ್ಕೆ ನೀವು ಹೇಳ್ದಾಗೆ ಆಗಲಿ ಅಂತ ಅರ್ಜುನ್ ಹೇಳ್ತಾರೆ. ನಂತರ ಆತ ಕಡೆ ಭಾರ್ಗವಿ ಜೊತೆ ಮಾತನಾಡ್ತಿರ್ತಾರೆ ಅರ್ಜುನ್. ಮಾತನಾಡ್ತಿರ್ಬೇಕಿದ್ರೆ ಇಲ್ಲಿ ಭಾರ್ಗವಿ, ನಾಳೆ ನೀವು ನನಗೆ ಸಿಗೋಕ್ಕಾಗತ್ತಾ ಅಂದಾಗ, ಇಲ್ಲ ನನ್ನ ನಿಮಗೆ ಸಿಗೋಕ್ಕಾಗೋದಿಲ್ಲ, ನಾನು ಅದಕ್ಕೆ ಜೊತೆ ದೇವಸ್ಥಾನಕ್ಕೆ ಹೋಗ್ತಿದ್ದೀನಿ. ಆ ದೇವಸ್ಥಾನ ತುಂಬ ಶಕ್ತಿಶಾಲಿ ಅಂತೆ ದೇವರು, ನಿಜವಾಗ್ಲೂ ಏನೇ ಕೇಳ್ಕೊಂಡ್ರು ಈಡೇರುತ್ತಂತೆ, ನಿಮ್ಮದು ಏನಾದರೂ ಇದ್ರೆ ಹೇಳಿ ಅಪ್ಲಿಕೇಶನ್ ಹಾಕ್ಬಿಡ್ತೀನಿ ಅಂತ ಅರ್ಜುನ್ ಹೇಳಿದಾಗ, ಅದು ಸಂಧ್ಯಾ ಕೇಸ್ ಗೆಲ್ಲಿ ಅಂತ ಕೇಳ್ಕೊಳ್ಳಿ ಅಂದಾಗ, ಸಂಧ್ಯಾ ಕೇಸ್ ಗೆದ್ದೇ ಗೆಲ್ತೀರಾ, ಅದನ್ನ ಬಿಟ್ಟು ಬೇರೆ ಏನಾದರೂ ಇದ್ರೆ ಹೇಳಿ ಒಂದು ಅಪ್ಲಿಕೇಶನ್ನ ಹಾಕೋಣ ದೇವ್ರಿಗೆ ಅಂತ ಅರ್ಜುನ್ ಹೇಳಿದ ತಕ್ಷಣ ನಾಚಿ ನೀರಾಗಿ ಕಾಲ್ ಕಟ್ ಮಾಡಿಬಿಡ್ತಾರೆ ಭಾರ್ಗವಿ. ಆದರೆ ಇಲ್ಲಿ ಭಾರ್ಗವಿ ಜೊತೆ ತಮ್ಮ ಮಾತಾಡ್ತಿದ್ದ ಅನ್ನೋದು ಚ ಚರಣ್ಗೆ ಗೊತ್ತಾಗತ್ತೆ. ಅದೇ ಕಾರಣಕ್ಕೆ ಏನು ಭಾರ್ಗವಿ ಜೊತೆ ಮಾತಾಡ್ತಿದ್ಯಾ, ಏನು ಅನ್ಕೊಂಡಿದ್ಯಾ ನೀನು, ಹಾಗೆ ಹೀಗೆ ಅಂತ ಹೇಳಿ ಚರಣ್ ಹೇಳಿ ಅಲ್ಲಿಂದ ಹೋದರೆ, ಹೋ ಅಪ್ಪನ ಮೇಲೆ ಇಷ್ಟೊಂದೆಲ್ಲ ಪ್ರೀತಿ ಇದೆಯಾ ನನಗಿಂತ ಮೀರಿಸಿದ್ದು, ಹೋ ಭಾರ್ಗವಿ ಅವ್ರ ವಿರುದ್ಧ ಇದ್ದಾರೆ ಅನ್ನೋ ಕಾರಣಕ್ಕೆ ಈ ರೀತಿಯೆಲ್ಲ ಕೋಪ ಬಂದ್ಬಿಡ್ತಾ ಅಂತ ಹೇಳಿ ಅರ್ಜುನ್ ಅನ್ಕೋತಾರೆ. ಬಟ್ ನಿಜವಾಗ್ಲೂ ಚರಣ್ಗೆ ಕೋಪ ಬಂದಿದ್ದು, ಇವನು ಕೂಡ ಬೃಂದಾ ಥರ ಅಪ್ಪನ ಥರ ಭಾರ್ಗವಿಗೆ ತೊಂದರೆ ಕೊಡ್ತಿದ್ದಾನೆ. ಎಷ್ಟು ಜನ ಅಂತ ಪಾಪ ಅವ್ರಿಗೆ ತೊಂದರೆ ಕೊಡ್ತಾರೆ, ಇವನಂತೂ ಅಪ್ಪನಿಗೋಸ್ಕರ ಅವ್ರಿಗೆ ಮೋಸ ಮಾಡೋಕ್ಕೂ ಹಿಂದೆ ಮುಂದೆ ನೋಡೋದಿಲ್ಲ ಅನ್ನೋದು ಚರಣ್ ಭಾವನೆ ಆಗಿದೆ. ತದನಂತರ ಅತ್ತ ಕಡೆ ಬೃಂದ ಅಂತೂ ನಿನ್ನ ಪ್ರೀತಿನ ನಾನೇ ಕಿತ್ಕೋತಿದ್ದೇನಲ್ಲ ಅಂತ ಹೇಳಿ ಭಾರ್ಗವಿ ಫೋಟೋ ಇಟ್ಕೊಂಡು ಹೇಳ್ತಿರ್ತಾರೆ. ಅಷ್ಟ್ರಲ್ಲಿ ಚರಣ್ ಬಂದಿದೆ, ಏನಿದು ಬೃಂದ ನೀನು ತೊಂದರೆ ಕೊಡೋದು ಸಾಲದು ಅಂತ ಇಲ್ಲಿ ಅರ್ಜುನ ಕೂಡ ಜೀವ್ ಬಿಟ್ಟಿದ್ಯಾ ನೀನು ಅಂದಾಗ, ಓ ಏನು ಗೊತ್ತಾಗೋಯ್ತು ಅವನಿಗೆ ಅರ್ಜುನ್ ಭಾರ್ಗವಿ ಪ್ರೀತಿ ಮಾಡ್ತಿದ್ದಾರೆ ಅಂತ ಅಂತ ಹೇಳಿ ಚರಣ್ ಇಲ್ಲಿ ಬೃಂದ ಅನ್ಕೋತಾಳೆ. ಬಟ್ ಚರಣ್ ಅನ್ಕೊಂಡಿರೋದೇ ಬೇರೆ ಅನ್ನೋದು ಬೃಂದಾಗೆ ಗೊತ್ತಾಗತ್ತೆ. ಇಲ್ಲಿ ಕೇಸ್ ವಿಷಯವಾಗಿ ಇಲ್ಲಿ ಅಪ್ಪ ಗೆಲ್ಲಬೇಕು ಅನ್ನೋ ಕಾರಣಕ್ಕೆ ಅರ್ಜುನ ಬಿಟ್ಟು ಭಾರ್ಗವಿ ಜೊತೆ ತೊಂದರೆ ಕೊಡಿಸಿ ಕೇಸನ್ನು ಲೂಸ್ ಮಾಡೋದು ಇವಳ ಇಂಟೆನ್ಷನ್ ಆಗಿರ್ಬೋದು ಅಂತ ಹೇಳಿ ಚರಣ್ ಅನ್ಕೊಂಡಿದ್ದಾರೆ. ಅದನ್ನೇ ಯೂಸ್ ಮಾಡ್ಕೊಂಡಂತಹ ಬೃಂದ, ಹೌದು ನೀನು ಅವನನ್ನು ನೋಡ್ಕಲಿ, ಅಪ್ಪನಿಗೋಸ್ಕರ ಭಾರ್ಗವಿ ಜೊತೆ ಫ್ರೆಂಡ್ಶಿಪ್ ಮಾಡಿ ಅವಳ ಲೂಪ್ ಹೋಲ್ಸನ್ನು ತಿಳ್ಕೊಂಡು ಕ್ಲೂಸನ್ನು ಇಟ್ಕೊಂಡು ಮಾವಂಗೆ ಹೇಳ್ಕೊಡ್ತಿದ್ದಾನೆ ಅಂತ ಹೇಳಿ ಹೇಳ್ಬಿಡ್ತಾಳೆ. ಇದರಿಂದ ಚರಣ್ ಕೆಂಡಾಮಂಡಲ ಆಗ್ಬಿಡ್ತಾರೆ. ಇದೇ ಬೇಕಾಗಿತ್ತು ಬೃಂದಾಗೆ, ಅಣ್ಣ ತಮ್ಮದಿರ ನಡುವೆ ಜಗಳ ತಂದಿಡೋದು, ಆಸ್ತಿ ಇಬ್ಬಾಗ ಆಗೋದು, ಅವಳ ಲೈಫನ್ನು ಸೆಟಲ್ ಮಾಡ್ಕೊಳ್ಳೋದು. ಇತ್ತ ಕಡೆ ಸಂಧ್ಯಾ ಹೊರಗಡೆ ಬಂದಿರ್ತಾಳೆ. ಹೊರಗಡೆ ಬಂದಿರಬೇಕಿದ್ರೆ ಕತ್ತಲಾಗಿರುತ್ತೆ. ಒಂದಷ್ಟು ರೌಡಿಗಳು ಅವಳನ್ನ ಅಟ್ಯಾಕ್ ಮಾಡೋಕೆ ಮುಂದಾಗ್ತಾರೆ. ಬಟ್ ತಪ್ಪಿಸ್ಕೊಂಡಿದ್ದೆ ಮನೆಗೆ ಓಡಿ ಬರ್ತಾಳೆ. ತುಂಬ ಗಾಬರಿ ಆಗಿರ್ತಾಳೆ. ಅಮ್ಮ ಮತ್ತೆ ಭಾರ್ಗವಿ ಏನು ಅಂದಾಗ ಹೇಳೋಕೆ ಮುಂದಾಗೋದಿಲ್ಲ. ಎರಡು ದಿನ ಇದೆ ಕೇಸು, ಇತ್ಯರ್ಥ ಆಗ್ಬಿಡತ್ತೆ. ಈಗೇನಾದರೂ ನನ್ನ ಈ ರೀತಿ ರೌಡಿಗಳು ಹಿಂದೆ ಬಂದಿದ್ರು ಅಂತ ಗೊತ್ತಾದರೆ ಖಂಡಿತ ಅಮ್ಮ ಈ ಕೇಸ್ ಬೇಡ ನಿಲ್ಲಿಸು ಅಂದ್ಬಿಡ್ತಾರೆ. ಬೇಡಪ್ಪ ಹೇಳೋದೇ ಬೇಡ ಅಂತ ಅಂದ್ಕೊಂಡಿದ್ದ ನಾಯಿಗಳು ಅಟ್ಟಾಡಿಸ್ಕೊಂಡು ಬಂದ್ವು ಅಂತ ಹೇಳ್ಬಿಡ್ತಾರೆ. ಸರಿ ಆಯಿತು, ಇನ್ನು ಮುಂದೆ ನನ್ನ ಜೊತೆನೇ ಬಾ, ನೀನು ಯಾವತ್ತೂ ಒಂಟಿಯಾಗಿ ಹೋಗಬೇಡ ಅಂತ ಭಾರ್ಗವಿ ಹೇಳ್ತಾರೆ. ತದನಂತರ ಬೆಳಗ್ಗೆ ಆಗ್ತಿದ್ದಾಗೆ ಇಲ್ಲಿ ಭಾರ್ಗವಿ ಮತ್ತು ಸಂಧ್ಯಾ ಇಬ್ಬರೂ ಕೂಡ ಒಂದು ಪಾರ್ಕಲ್ಲಿ ಕೂತಿರ್ತಾರೆ. ಯೋ ಏನು ಯೋಚನೆ ಮಾಡಬೇಡ ಸಂಧ್ಯಾ, ನಿನ್ನ ನ್ಯಾಯ ನಾನು ದೊರಕಿಸ್ಕೊಟ್ಟೆ ಕೊಡ್ತೀನಿ ಅಂತ ಭಾರ್ಗವಿ ಹೇಳ್ತಿದ್ರೆ ಅತ್ತ ಕಡೆ ರೌಡಿಗಳು ಭಾರ್ಗವಿ ಮೇಲೆ ಅಟ್ಯಾಕ್ ಮಾಡೋದಕ್ಕೆ ಮುಂದಾಗ್ತಿದ್ದಾರೆ. ಹಾಗಿದ್ರೆ ಸಂಧ್ಯಾನ ಕಳ್ಕೊಂಡೇ ಬಿಡ್ತಾಳೆ ಭಾರ್ಗವಿ ಅಥವಾ ಭಾರ್ಗವಿ ಸೀರಿಯಸ್ ಆಗ್ತಾಳೆ, ಏನಾಗುತ್ತೆ ಮುಂದಿನ ವಿಡಿಯೋ.